ಎಲ್ಲರಿಗೂ ನಮಸ್ಕಾರ ರೀ. ಯಾರ್ಯಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಮೇಯ ಅಲೆ ಮೇಯ ಅಲೆ ಮತ್ತೆ ಇತ್ತಾಗ ಬರ್ತೈತೆ ನೋಡಿದ್ರು ಅವ್ನು ಇದಕ್ಕೆ. ಹೌದದು ಮತ್ತೆ ಹೆಂಗೆ ಒದರ್ತೈತೆ ನೋಡ. ಮೇಯ ಅಂತ ನಾ ಅಂತೇನೆ ಯಾಕ ಬ್ಯಾಸ್ರದಂಗೆ ಆಗತ್ತೈತಿ. ಒಂದು ಡ್ಯಾನ್ಸರ್ ಮಾಡೋಣ. ಹಾಂ, ಅತ್ತಾಗಿತ್ತಾಗ ಮಂದಿ ಆಗಿದಾರನ ಮತ್ತೆ ನೋಡ್ತೀನಿ ತಡಿ. ಯಾ ಇಲ್ಲ, ಈ ಕಡೆ ಇದಾರನ? ಯಾ ಇಲ್ಲ. ಏನೈತಲ್ಲದ ಗಣೇಶಿಂದ ಈಗ ಮಾ ಏನದ ಜೇನ ದನಿಯೋಳೆ ನೀರ ಕಣ್ಣೋಳೆ ಮೀನ ಕಣ್ಣೋಳೆ ಅಂತ ನೀನ ಹೇಳ್ತಾರಪ್ಪ ಅದು ಹಾಡು. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ, ಜೀವ ಜಲ್ಲೆಂದಿದೆ ಜೀವ ಜಲ್ ಜಲ್ಲೆಂದಿದೆ, ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ಹೋಗೋ ಇದ್ರ ಅವನು ಗುದ್ದಕ್ಕೆ ಬರ್ತೈತಲ್ಲ ಎಮ್ಮಿ. ಲಾಲ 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 ಲಾಲ. ಹೋಗೋ ಇದ್ರ ಮಂಜಾಳ ಹೋಗ್ಲಿ. ಈಗ ಯಾಕೆ ಬಂದ್ಲಿಲ್ಲ? ಹಾಂ ಅಲ್ಲ, ಈಗ ಯಾಕೆ ಬಂದು ನಿಂತಾಳಿಲ್ಲ?
ಅಲ್ಲ ಶಂಕರು ಯಾಕೆ ಹಿಂಗೆ ಕುಣಿಯಾಕತ್ತಾನ? ಆ?
ಅಲ್ಲ, ಈಕೆ ನಮ್ಮ ಹಳೆ ಡಾವ್ ಡಾವ್ ಮಂಜು ಮಂಜು ಡಾರ್ಲಿಂಗ್ ಈಕೆ. ಈಗ ಯಾಕೆ ಇಲ್ಲಿ ಬಂದ್ಲೆ? ಯಪ್ಪ ಏನಾರ ಯಾಕಾಗ್ಲತ್ತ ಈಕೆ ಮಾತಾಡ್ಸೋದ ಬೇಡವೋ ಯಪ್ಪ. ಹಲೇ ನೋಡಿದ ಮತ್ತೆ ಇತ್ತಾಗ ಬರ್ತೈತೆ ಅತ್ತಾಗ ಹೋಗಂದ್ರೆ.
ಶಂಕರು ಶಂಕರು
ಏನ ಶಂಕ್ರುನಾ? ಯಪ್ಪ ಇಂಥ ಹೆಸರು ನನ್ನ ಜೀವನದಾಗ ಯಾರು ಕರೆದಿಲ್ಲ ಯಪ್ಪ. ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ, ನೀನು ಕರೆದ ಹೆಸರಿನಿಂದ ಜನುಮಾನಂದ ಆನಂದ. ಹೋಗೋ ಮಾರಯ್ಯ, ಈಗ ಯಾಕೆ ನನ್ನ ಶಂಕರು ಅಂತ ಕರಿಯಾಕತ್ತಾಳ ಓ ಮಾರಯ್ಯ? ಅವಾಗೇನ ಸಣ್ಣರಿದ್ವಿ ಹಂಗೆ ಕರೀತಿದ್ಲ, ಈಗೆಲ್ಲ ಮದುವೆ ಆಗಿ ಮಕ್ಕಳಾಗ್ಯವ ನನಗೆ. ಈಗ ಶಂಕರು ಅನ್ನಕತ್ತಾಳಲ್ಲ ಓ ಮಾರಯ್ಯ ಈಕಿ ಬಂದ. ಆ
ಶಂಕರು ಶಂಕರು.
ಏ ಯಾರೀ ನೀವು ಹಾಕರ?
ಏ- ಏ- ಏನ ಅಕ್ಕಾರ? ಏ, ಅಲ್ಲ ಶಂಕರು, ನಾನು ಮರ್ತಾ ಬಿಟ್ಟೆ ಶಂಕರು.
ಯಪ್ಪ ಈಕಿ ನಾನು ಮರ್ತಿಲ್ಲ ಅನಿಸುತ್ತೆ ಓ ಮಾರಯ್ಯ. ಯಪ್ಪ ಏನಾರ ಯಾಕವಲು ಈಕಿನ ಹೆಂಗಾರ ಮಾಡಿ ಇಲ್ಲಿಂದ ಕಳಿಸ್ಬಿಡ್ಬೇಕು. ನಮ್ಮ ಚೆನ್ನಿಗೆ ಏನಾರ ಗೊತ್ತಾತೆ ಬಾರ್ಕೋಲ್ ತೊಗೊಂಡು ಊರು ತುಂಬ ಓಡ್ಸಾಡಿ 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 ಹೊಡಿತಾಣ ನನ್ನ. ಹೊಡಿತಾಳೇನ ಹೊಡೆಯದ ಹೊಡೆಯದ ಫಿಕ್ಸ. ಹಾಂ ಓಡ್ಸಾಡಿ ಹೊಡೆದದ ಇದೈತಲ್ಲ ಎಮ್ಮಿಗೋಟೆ, ಇದ್ರ ಮ್ಯಾಗ ಮೆರವಣಿಗೆ ಮಾಡಿಸಿದ್ರೆ ಮಾಡಿಸಿದ್ಲ ತಲೆ ಪೂರ್ತಿ ಬೋಳ್ಸಿ ಸ್ವಚ್ಛಗೆ.
ಯಾಕೆ ಶಂಕ್ರು, ನನ್ ನೆನಪಿಲ್ವೇನೋ ನಿನಗೆ?
ಯಪ್ಪ, ಇದೇನೋ ತಲೆ ಮ್ಯಾಗ ಬರಂಗೈತಿ ಇದು ಕೇಸ. ಸುಮ್ಮನೆ ಮನೆ ಕಳ್ಸೋದು ಪಾಡಿದನ. ಬೇ ಏನು ಬೇ, ನಿನ್ನ ತಲೆಯಲ್ಲಿ ಸರಿ ಐತಿಲ್ಲ ನಿಂದ? ನಾನು ನೆನಪಿಲ್ಲ ಅಂತಂದು ಕೇಳ್ತೀಯಲ್ಲೋ ಮಾರೈತಿ. ಇಲ್ಲೇ ಅಜುಕ ಬಾಜುಕ ಯಾರು ಇದ್ರೆ ನನ್ನ ಗತಿ ಏನು? ಏ ಶಂಕರಣ್ಣ ಎಲ್ಲ ಹೆಣ್ಮಕ್ಳು ಕೊಟ್ಟು ಮಾತಾಡಕತ್ತಾನೋ ಅಂತಂದು ಊರು ತುಂಬ ಡಣಲ್ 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 ಗಂಟೆ ಹೊಡಿತಾರೆ ಮತ್ತೆ. ಏ ಗೊತ್ತಿಲ್ಲ ಹೋಗ್ಬೇ, ಯಾರು ನೀನೆ?
ಯಾಕೆ ಶಂಕ್ರು, ಯಾಕೆ ಹಿಂಗ್ ಮಾತಾಡಕತ್ತಿ? ನೀನು ನನ್ನ ಜೊತೆ ಓಡಾಡಿದ್ದು ಮಾತಾಡಿದ್ದು ನೆನಪಿಲ್ವೇನೋ ನಿನಗೆ? ಯಾಕೆ ನಮ್ಮ ಪ್ರೀತಿ ಮರ್ತೋಯ್ತೇನೋ ನಿನಗೆ?
ಯಪ್ಪ, ಇದೇನೋ ಮಾಡ್ತತೋ ಮಾರಾಯ. ಅಲ್ಲ, ಇದಿನ್ನೂ ಮರ್ತಿಲ್ಲ ಮಾರಾಯ. ಹೋಗತ್ತ ನಮ್ಮ ಚೆನ್ನಿಗೆ ಏನಾರ ಗೊತ್ತಾತ ನಾನು ಹೋಗುದು ಹುಗ್ಗಿನ ಉಂತಾಳೋ ಯಪ್ಪ. ಏ ಯಾರೈತ್ ನಂಗೆ ಗೊತ್ತಿಲ್ರಿಪ್ಪ, ನಡ್ರಿ ನಡ್ರಿ.
ಯಾಕೆ ಶಂಕ್ರು ನನ್ನನ್ನು ಇಷ್ಟು ಬೇಗ ಮರ್ತು ಬಿಟ್ಟ ಶಂಕ್ರು? ಯಾಕೆ ಶಂಕ್ರು, ನೆನಪು ಮಾಡ್ಕೊ ಶಂಕ್ರು. ನಾವು ಇದೇ ರೋಡಲ್ಲಿ ಸೈಕಲ್ ತಗೊಂಡು ಇಬ್ರು ಓಡಾಡಿದ್ದು ನಿಂಗೆ ನೆನಪಿಲ್ವಾ ಶಂಕ್ರು? ಮತ್ತೆ ಇದೇ ರೋಡಲ್ಲಿ ನಾವು ಇಬ್ರು ದನ ಮೇಸಕ್ ಬಂದಿದ್ದು ನೆನಪಿಲ್ವಾ ಶಂಕ್ರು ನಿಂಗೆ?
ಹೋಗೋ ಮಾರಾಯ, ಇದೇನು ಗಂಟು ಬಿತ್ತೋಯಪ್ಪ ನನಗೆ. ಇದ್ರ ಇದ್ರ ಯಾರ ನೋಡಿದ್ರ ಏನು ಗತಿಯೋ ಮಾರಾಯ ನಂದು. ಏ ಇದೇನ ಬಿಡಂಗೆ ಕಾಣಂಗಿಲ್ಲ ನನ್ಗೆ. ಏ ಯಾರಿ ನೀವು, ಸುಮ್ಮನೆ ಹೋಗ್ರಿ ಅತ್ತಾಗ. ಇದೊಂದು ಎಮ್ಮೆ ಅತ್ತಾಗ ಮೈಯ ಇದ್ರ ಅವನು ಇದಕ್ಕಂತ ನಾ ಅಂತಾನೆ ಮತ್ತು ಇತ್ತಾಗ ಬರ್ತೈತಿ. ಅಲೇ ಅಲೇ
ಶಂಕ್ರು ಶಂಕ್ರು, ನಾವಿಬ್ರು ಕೂಡಿ ಹಾಡು ಹೇಳಿದ್ವಲ್ಲ ಶಂಕ್ರು, ಮರ್ತೋಯ್ತಾ ಶಂಕ್ರು ನಿಂಗೆ?
ಹೋಗೋ ಇದ್ರ ಮಂಜಾಳ ಹೋಗ್ಲಿ, ಹೋಗೋ ಮಾರೈತಿ. ಹೋಗತ್ತಾಗ ಯಾರ ಮಂದಿಗಿಂದಿ ನೋಡಿ ಹಿಡ್ಯಾರ ಮತ್ತೆ.
ಯಾವ ಹಾಡು ಅಂತ ನಿಂಗೆ ನೆನಪಿಲ್ವಾ ಶಂಕ್ರು? ಅದೇ ಅದೇ ಹಾಡು, ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರೆತಿಯೇನ ಶಂಕ್ರು, ಆಡಿದ್ದು ನೀ ಮರೆತಿಯೇನ?
ಯಾ ಯಾ ಹಾಡು ಪಾಡು ಏನು ನೆನಪಿಲ್ರಿ ನಮ್ಗೆ, ಯಾರು ಅನ್ನೋದು ಗೊತ್ತಿಲ್ಲ ನೀವು. ಏ ಹೋಗ್ರಿ. ಅಲೆ ಸರಿ ಹಿಂಗೆ ಸರಿ ಹಿಂಗೆ ಸರ್ ಮೈ ಓ ಇದ್ರ ಅವನು ಇದಕ್ಕೆ ಹೋದ್ಲ. ಹೋಗೋ ಇದ್ರ ಮಂಜಾಳ ಹೋಗ್ಲಿ, ಇಲ್ಲೇ ನಿಂತತಿ ಮಾರಾಯ.
ಶಂಕ್ರು
ಏ ಹೋಗ್ರಿ ಹೋಗ್ರಿ ಹೋಗ್ರಿ, ಮನ್ಯಾಗ ಹೊರೆ ಪರೆ ಮಾಡೋದು ಬಿಟ್ಟು ಏನು ಬಂದು ನಿಂತು ಬಿಟ್ರಿ ಇಲ್ಲಿ ಶಂಕ್ರು ಪಂಕ್ರು ಅನ್ಕೊಂತ.
ಯಾಕೆ ಶಂಕ್ರು ನಾನು ಮರ್ತ್ಬಿಟ್ಟೆ ಶಂಕ್ರು?
ಏ ಹೊಕ್ಕಿರ್ನೇನದ ನಮ್ಮ ಎಮ್ಮಿಗೊಡ್ಡೆ ಬಿಟ್ಟು ಹಾಯ್ಸ್ಲೆ ನಿಮ್ಗೆ.
ನಂಗೆ ಗೊತ್ತಿದೆ ಶಂಕ್ರು, ನಿನಗೆಲ್ಲ ನೆನಪಿದೆ ಅಂತ. ನೀನು ಹ್ಯಾಂಗ್ ನಾಟಕ ಮಾಡ್ತಿದಿ ಅಂತ ನಂಗೆ ಗೊತ್ತು ಶಂಕ್ರು. ಇವತ್ತೆಲ್ಲ ನಾಳೆ ನೀನೇ ಬಂದು ನನ್ನ ಹತ್ರ ಮಾತಾಡ್ತೀಯ ನೋಡು.
ಏ ಹೋಗ್ ಬೇ ಹೋಗ, ಇವ ಯಾರೈತಿನ ನನಗೆ ಗೊತ್ತಿಲ್ಲ ಅಂತಾನೆ ಮತ್ತೆ ನೀನ ಬಂದು ಮಾತಾಡ್ತಿ ಮರ್ತೀದಿ. ಏ ಹೋಗ್ ಹೋಗ. ಹೋದ್ಲ ಹೋದ್ಲ. ಈಕೆ ಯಾಕೆ ಬಂದ್ಲ ಮಂಜಿ ಮತ್ತೆ? ಹಾಂ ಹೋಗಿದ್ಲಿಕ್ಕಿ ಗಂಡನ ಮನೆಗೆ, ಮತ್ತೆ ಯಾವಾಗ ಬಂದಾಳ ಹೊಳ್ಳಿ? ಅವಾಗ ಅಷ್ಟು ಹೇಳಿದೆ ನಿಮ್ಮಪ್ಪಗೆ ಹೇಳಿ ಒಪ್ಪಿಸ ಮದುವೆ ಮಾಡ್ಕೊಳ್ಳೋಣ ಅಂತಂದ್ರೆ ನನ್ನ ಮಾತು ಕೇಳಿಲ್ಲ. ನಮ್ಮಪ್ಪ ಹೊಡಿತಾನೆ, ನಾವು ಅಲ್ಲೇ ನೀನೇ ಬಂದು ಕೇಳ ಅಂತಂದು ಹೇಳಿ ಯಾವಾಗ ಮುದ್ಕಗ ಕಟ್ಟಿದ ಅವರಪ್ಪ. ಈಗ ನೋಡಿ ಹೊಳ್ಳಿ ಬಂದ್ಗಿಂದತೆ ಏನು.
ಏ ಹೋಗ್ಲಿ ಬಿಡೋ ಮರ ಅತ್ತಾಗ. ನಮ್ಮ ಚೆನ್ನಿಗಿನ್ನಿಗೆ ಏನಾರ ಗೊತ್ತಾತ, ನಂದು ಹಂಗೆ ಕ್ವಾಣನ್ ಕಡಿತಾರಲ್ಲ ಸಿರ್ಸಿ ಮಾರಮ್ಮಗ, ಹಂಗೆ ತಲೆ ಕಡ್ದ ಬಿಡ್ತಾಳೆ. ನೋಡಿದ್ರಲ್ರಿ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು.